ಎಲ್ಲರಿಗೂ ನಮಸ್ಕಾರ. ಚಿರಂತನ ಪ್ರಕಾಶನ ಅವರ ಕಡೆಯಿಂದ 2025ರ ಬೂಕರ್ ಪ್ರಶಸ್ತಿ ಪಡೆದುಕೊಂಡಂತಹ ಕೃತಿ ಎದೆಯ ಹಣತೆ ಪುಸ್ತಕವನ್ನು ತರಿಸಿದ್ದಿದೆ. ಅದು ಈಗ ನನ್ನ ಕೈಗೆ ತಲುಪಿದೆ. ಈ ಪುಸ್ತಕದಲ್ಲಿ ನೋಡಿ, ಎದೆಯ ಹಣತೆ ಶ್ರೀಮತಿ ಬಾನು ಮುಷ್ತಾಕ್ರವರು ಬರೆದಿರುವಂತಹ ಪುಸ್ತಕ ಇದು. ಈ ಪುಸ್ತಕಕ್ಕೆ 2025ರ ಬೂಕರ್ ಪ್ರಶಸ್ತಿಯನ್ನು ಈ ಪುಸ್ತಕಕ್ಕೆ ಬಂದಿದೆ. ಇದು ನಮ್ಮೆಲ್ಲರಿಗೂ ಕೂಡ, ಕನ್ನಡಿಗರಾದಂತಹ ನಾವು ಕೂಡ ಎಲ್ಲರೂ ಹೆಮ್ಮೆ ಪಡುವಂತಹ ವಿಷಯ ಈ ಪುಸ್ತಕ. ಈ ಪುಸ್ತಕದಲ್ಲಿರುವಂತಹ 12 ಕಥೆಗಳನ್ನು ನಾನು ಒಂದೊಂದು ಕಥೆಯೂ ಕೂಡ ವಿಮರ್ಶೆಯನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ, ಸಾಧ್ಯವಾದಷ್ಟು ಬೇಗ ಬೇಗ ಈ ಕಥೆಗಳನ್ನು ಓದಿ, ಈ ಕಥೆಯಲ್ಲಿರುವಂತಹ ಆ ಕಥಾ ಹಂದರವೇನು, ಅದರ ವಸ್ತು ಏನು, ಹೇಗಿದೆ, ನಾವು ಓದುಗರಾಗಿ ಹೇಗೆ ನೋಡಬೇಕು ಎಂಬುದನ್ನಾಗಿ ಈ ಪ್ರತಿಯೊಂದು ಕಥೆಯದ್ದು ನಾನು ವಿಮರ್ಶೆಯನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾನು ನೀಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಮುಂದೆ ಬರುವಂತಹ ವಿಡಿಯೋಗಳನ್ನು ಕೂಡ ತಾವು ದಯವಿಟ್ಟು ವೀಕ್ಷಣೆ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಈ ಕಥಾ ವಿಮರ್ಶೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.